ನಗರದ ಫ್ರೀಡಂ ಪಾರ್ಕ್ನಲ್ಲಿ ಕರ್ನಾಟಕ ರಾಜ್ಯ ಅತಿಥಿ ಉಪನ್ಯಾಸಕರ ಸಂಘ ಬೆಂಗಳೂರು ಇವರ ವತಿಯಿಂದ ಅತಿಥಿ ಉಪನ್ಯಾಸಕರನ್ನು ಖಾಯಂಗೊಳಿಸಲು ಮತ್ತು ಇನ್ನಿತರ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಿದರು. ರಾಜ್ಯದ 430 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸುಮಾರು 11,000ಕ್ಕೂ ಹೆಚ್ಚಿನ ಅತಿಥಿ ಉಪನ್ಯಾಸಕರು ಕಳೆದ ಕೆಲವು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಇವರಿಗೆ ಸೇವಾ ಭದ್ರತೆ ಮತ್ತು ಇನ್ನಿತರ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರದ ವಿರುದ್ಧ ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಸರ್ಕಾರ ನೀಡುವ ವೇತನ ಸೇರಿದಂತೆ ಯಾವುದೇ ರೀತಿಯ ಮೂಲ ಸೌಲಭ್ಯ ನಮಗೆ ಸಿಗುತ್ತಿಲ್ಲ. ಕೂಡಲೇ ಸರ್ಕಾರ ಹಾಗೂ ಶಿಕ್ಷಣ ಸಚಿವರು ಮಧ್ಯಪ್ರವೇಶಿಸಿ ನಮಗೆ ನ್ಯಾಯ ಕೊಡಿಸುವಂತೆ ಧರಣಿ ನಿರತ ಉಪನ್ಯಾಸಕರು ಸರ್ಕಾರವನ್ನು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದರು.
ಅತಿಥಿ ಉಪನ್ಯಾಸಕರ ಕಾಯಮಾತಿ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ಸುಮಲತಾ ಅಂತ. ಅತಿಥಿ ಉಪನ್ಯಾಸಕರಾಗಿ ಬೆಂಗಳೂರು ಜಿಲ್ಲೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ನಮ್ಮ ಬೇಡಿಕೆ ಸರ್ಕಾರಕ್ಕೆ ಏನಂದ್ರೆ, 25 ವರ್ಷಗಳಿಂದ ನಾವು ಕಡಿಮೆ ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ವಿ. ನಮ್ಗೆ ಯಾವುದೇ ಒಂಥರ ರಜಾನೂ ಇಲ್ಲ, ಸಂಬಳದಲ್ಲೂ ನಮಗೇನು ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಕೊಡ್ತಾ ಇಲ್ಲ. ಸೊ ಹಾಗಾಗಿ ನಾವು ಕೇಳ್ತಾ ಇರೋದು, ನಾವು ಒಂದು ಗೌರವಯುತವಾದ ಜೀವನ ನಡೆಸಬೇಕು ಅಂದ್ರೆ ನಮಗೆ ಒಂದು ಉತ್ತಮವಾದ ಸಂಬಳನೂ ಬೇಕು, ಮಹಿಳೆಯರಿಗೆ ವೇತನ ಸಹಿತ ಹೆರಿಗೆ ರಜೆನೂ ಕೂಡ ಬೇಕಾಗುತ್ತೆ. ಮತ್ತೆ ಪ್ರತಿಯೊಬ್ಬರಿಗೂ ಒಂದು CL, EL ಈ ತರ ಏನ್ ಕಾಯಂ ಉಪನ್ಯಾಸಕರಿಗೆ ಏನಿದೆ ಅನುಕೂಲಗಳು ಅದು ನಮಗೂ ಬೇಕಾಗುತ್ತೆ. ಹಾಗಾಗಿ ಇದೆಲ್ಲ ಸಿಗ್ಬೇಕು ನಮ್ಗೆ ಅಂದ್ರೆ ನಮ್ಗೆ ಸೇವಾ ಕಾಯಮತಿ ಆಗ್ಬೇಕು. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರ ಒಂದೇ ಒಂದು ಬೇಡಿಕೆ ಅಂದ್ರೆ ಸೇವಾ ಕಾಯಮತಿ.
ಒಂದು ವೇಳೆ ಸರ್ಕಾರ ನಮ್ಮ ಈ ಮನವಿಗೆ ಸಲ್ಲಿಸದೇ ಇದ್ರೆ ನಾವು ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ಕೊಳ್ಳೋದಕ್ಕೂ ತಯಾರಿದ್ದೀವಿ. ಮತ್ತೆ ಈ ಮೂಲಕ ರಾಜ್ಯಪಾಲರಿಗೆ ದಯಾಮರಣವನ್ನ ಮನವಿ ಮಾಡಿಕೊಂಡು ಇಲ್ಲೇ ನಾವು ದಯಾಮರಣದ ಮುಖಾಂತರ ಅವರಿಗೆ ಉತ್ತರ ಕೊಡ್ತೀವಿ ಅಂತ ಈ ಮೂಲಕ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀವಿ.
ಇದೇ ಬೆಂಗಳೂರು ಕಾಲೇಜ್ಗಳಲ್ಲಿ ನಾನು GMTC ಸುಮಾರು 15 ವರ್ಷದಿಂದಲೇ ಕೆಲಸ ಮಾಡ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಒಂದು 6 ತಿಂಗಳು ಮಿಸ್ ಆಗಿರ್ಬೋದು ಅಷ್ಟೇ. ಆದ್ರೆ 15 ಇಯರ್ಸ್ ಸರ್ವಿಸ್ ಆಗಿದೆ ನಮಗೆ. ಟೋಟಲ್ ಬಂದು 23 ಇಯರ್ಸ್ ನಾನು ಪ್ರೈವೇಟ್ ಕಾಲೇಜಲ್ಲಿ ಕೆಲಸ ಮಾಡಿದ್ದೀನಿ. ಆವತ್ತಿಂದ ಇವತ್ತು ತನಕನೂ ಸರ್ ಎಲ್ಲಾ ಯಾರ್ಯಾರು ಬಂದಿದ್ದಾರೆ ಆ ಎಲ್ಲಾ ಸರ್ಕಾರನು ಕೇಳ್ಕೊಂತಾ ಇದೀವಿ, ನಮ್ ಪ್ರಯತ್ನ ನಡೀತಾನೆ ಇದೆ, ದಯವಿಟ್ಟು ಕಾಯಮಾತಿ ಕೊಡಿ, ಕಾಯಮಾತಿ ಕೊಡಿ ಅಂತ. ಆದ್ರೆ ಯಾರು ಕೂಡ ಇದುವರೆಗೂ ನಮ್ಗೆ ಒಂದು ಸ್ಪಂದನೆ ಕೂಡ ಕೊಟ್ಟಿಲ್ಲ. ಸುಮಾರು ಮುಂಚೆ ಅಂದ್ರೆ 2009 ಅಲ್ಲಿ ಒಂದು ಹೋರಾಟ ನಡೀತು. 2013 ಅಲ್ಲಿ 28 ದಿನ ನಾವು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿಸಿದೀನಿ ನಾನು. ಆದ್ರೆ ಯಾವ್ದು ನಮ್ಗೆ ಫಲಕಾರಿ ಕೊಟ್ಟಿಲ್ಲ ಸರ್.
ಈಗ ನಿಮ್ಗೆ ಪದವೀಧರ ಕ್ಷೇತ್ರದಿಂದ ಆಯ್ಕೆ ಆಗ್ತಾರಲ್ವಾ, ಅವ್ರೇನ್ ಮಾಡ್ತಾರೆ?
ಹೌದು ಸರ್, ಪದವೀಧರ ಕ್ಷೇತ್ರದಿಂದ ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅವ್ರು ಎಲ್ಲರ ಹತ್ರನೂ ಹೋಗಿ ನಾವು ಪ್ರತಿಯೊಬ್ರು ಸರ್, ನನ್ನ ಹೆಸರು ಹೇಳಲ್ಲ ಇಲ್ಲಿ, ಯಾಕೆಂದ್ರೆ ನಿಮ್ಗೂ ಗೊತ್ತಿರುತ್ತೆ ಯಾರ್ಯಾರು ಅಂತ.
ಅವ್ರು
ಎಲ್ಲಾರ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ಮನವಿ ಪತ್ರ ಕೊಟ್ಟಿದೀವಿ. ಮತ್ತೆ ಅವ್ರು ಇಲ್ಲಿ ರೂಮ್ಸ್ ಇದೆಯಲ್ಲ ಸರ್, ಎಲ್ಲ ಯಾವ್ದಾದ್ರು 401, 502 ಯಾವ್ದಾದ್ರು ರೂಮ್ ಇದೆ ಅಷ್ಟು ಅವ್ರದ್ದೆಲ್ಲಾ ಕಡೆ ಹೋಗಿ ಕೇಳ್ಕೊಂಡಿದೀವಿ ಸರ್. ಯಾವುದೇ ಸ್ಪಂದನೆ ಮಾಡಿಲ್ಲ ಅವರು. ಅವ್ರು ಏನಂದ್ರೆ ನಮ್ಗೆ ಓಟ್ ತಗೊಂತಾರೆ, ಆರಾಮ್ಸೆ ಇರ್ತಾರೆ ಸರ್.
ಸರ್, ಸೆಷನ್ ಅಲ್ಲಿ ರೈಸ್ ಮಾಡ್ತೀನಿ.
5 ವರ್ಷದ ತನಕ ಸೆಷನ್ ಅಲ್ಲಿ ಒಂದಿನ ಯಾರು ಮಾತಾಡಿದೆ ನೋಡಿಲ್ಲ ಸರ್ ನಾವು.
ಅನಿರ್ದಿಷ್ಟಾವಧಿ ಮುಷ್ಕರ ಅಂತ ನಾವು ಕೈಗೊಂಡಿದ್ದೀವಿ. ಅನಿರ್ದಿಷ್ಟಾವಧಿಯಲ್ಲಿ ನಾವು ಮಾಡ್ತಾನೆ ಇರ್ತೀವಿ. ನೆಕ್ಸ್ಟ್ ದಯಾಮರಣನು ಕೂಡ ಮಾಡ್ತೀವಿ. ಇಲ್ಲೇ ಕೂಡ ಸತ್ರು ಪರವಾಗಿಲ್ಲ, ಆ ಲೆವೆಲ್ ಬೀಳ್ಬಿಟ್ಟಿದೀವಿ. ನಾವು ಬೇಸತ್ತು ಹೋಗ್ಬಿಟ್ಟಿದೀವಿ. 12 ವರ್ಷ, 15, 20 ವರ್ಷಗಳಿಂದ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾನೆ ಇದ್ದಾರೆ. ಆದ್ರೂ ಈ ಜೀತ ಪದ್ಧತಿಯಿಂದ ನಮ್ಗೆ ನಿರ್ಮೂಲನೆ ಇನ್ನೂ ಮಾಡೇ ಇಲ್ಲ. ಯಾವಾಗ ಮಾಡ್ತಾರೆ ಅಂತ ಪಕ್ಷಗಳ ತರ ಕಾಯ್ತಾ ಇದೀವಿ. ಆದ್ರೆ ಒಂದನಾದ್ರೂ ಅಟ್ಲೀಸ್ಟ್ ಒಂದು ಚಿಕ್ಕ ಪರಿಹಾರನೂ ಕೂಡ ಸೂಚಿಸ್ತಾ ಇಲ್ಲ. ಸರ್ಕಾರದ ಗಮನ ಸೆಳೆಯೋ ಪ್ರಯತ್ನ ಪಡ್ತಾ ಇದ್ರು, ತಿರುಗೂ ನೋಡ್ತಾ ಇಲ್ಲ. ಎಷ್ಟು ದೂರ ಇಲ್ಲ ವಿಧಾನಸೌಧ, ನೀವು ಜಸ್ಟ್ ಹಿಂಗ ಹೋದ್ರೆ ಸಾಕು ವಿಧಾನಸೌಧ ಸಿಗುತ್ತೆ. ಅವ್ರು ಬಂದ್ರೆ ಆರಾಮಾಗಿ ಬರ್ಬೋದು. ಆದ್ರೆ CM ನಮ್ಮ ಒಂದು ಯಾವ್ದೋ ಎಲ್ಲೋ ಬಾಂಬ್ ಹಾಕಿದ್ರಂತೆ, ಸಂಸತ್ತಲ್ಲಿ ಬಾಂಬ್ ಹಾಕಿದ್ರಂತೆ, ಅದಕ್ಕಷ್ಟು ಬೇಗ ರಿಯಾಕ್ಟ್ ಮಾಡ್ತಾರೆ, ಆ ಟ್ವಿಟರ್ ಅಲ್ಲಿ ಟ್ವೀಟ್ ಮಾಡ್ತಾರೆ. ಆದ್ರೆ ಅತಿಥಿ ಉಪನ್ಯಾಸಕರು 13,000, 12,000, 14,000 ಅತಿಥಿ ಉಪನ್ಯಾಸಕರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಈ ಒಂದ್ ತಿಂಗಳಿಂದ ಅವ್ರಿಗೆ ಸಂಬಳಗಳಿಲ್ಲ, ವಿದ್ಯಾರ್ಥಿಗಳ ಪಾಠ ಪ್ರವಚನ ಇಲ್ಲ ಅಂತ ಅನ್ನೋದು ಗೊತ್ತಿದ್ರು ಕೂಡ ಈಗ ಅವರು ಒಂಥರ ನಮ್ನ ಒಂಥರ ನೆಗ್ಲೆಕ್ಟ್ ಮಾಡೋ ರೀತಿ ಮಾಡ್ತಾ ಇದಾರೆ. ಈ ಒಂದು ಜಾಗಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ಬೇಕು, ಅಥವಾ ಈ ಎಜುಕೇಶನ್ ಮಿನಿಸ್ಟರ್ ಬರ್ಬೇಕು, ನಮ್ಮ ಸಮಸ್ಯೆಗೆ ಒಂದು ಪರಿಹಾರವನ್ನು ಸೂಚಿಸ್ಬೇಕು. ಅದು ಈಗಾಗ್ಲೇ ಅದು ಜೀತ ಪದ್ಧತಿ 10, 15, 20 ವರ್ಷದಿಂದ ಆಗಿರುವಂತದಕ್ಕೆ ಮುಕ್ತಾಯ ಆಡ್ಬೇಕು. ಆ ಮುಕ್ತಾಯದ ಮೂಲಕ ನಾವೆಲ್ಲರೂ ಕೂಡ ಒಟ್ಟಾಗಿ ಅವ್ರಿಗೆ ಬಂದು ಒಂದ್ ಮಾತು ಹೇಳಿ ನಮ್ಗೆ ಇವತ್ತಿನ ದಿನನೇ ಆನ್ಲೈನ್ ಕ್ಲಾಸ್ ಶುರು ಮಾಡ್ತೀವಿ, ನಾಳೆಯಿಂದಾನೇ ಕಾಲೇಜ್ಗೆ ಹೋಗ್ತೀವಿ, ನಾವು ಜವಾಬ್ದಾರಿಗಳು ತಗೊಂಡು ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ನಾವು ಕಾಲೇಜನ್ನ ಮುನ್ನಡೆಸ್ತೀವಿ. ನಾವಿಲ್ಲ ಅಂದ್ರೆ ಅವ್ರ ಕೈಲಿ ಆಗಲ್ಲ ಅಂತ ಈಗಾಗ್ಲೇ ಗೊತ್ತಾಗಿ ಈಗಾಗ್ಲೇ ಎಕ್ಸಾಮ್ಗಳನ್ನ ಮುಂದೆ ಹಾಕಕ್ಕೆ ಓಡಾಡ್ತಾವ್ರೆ ಹೊರತು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳೇನು ಅಂತ ಕೇಳ್ತಾ ಇಲ್ಲ. ಎಕ್ಸಾಮ್ ಮುಂದೆ ಹಾಕೋಣ, LMS ಅಲ್ಲಿ ಇದೆ, ಅದ್ರಲ್ಲಿದೆ, ಇದ್ರಲ್ಲಿದೆ, ಓದ್ಕೊಳ್ಳಿ ಅಂತ ಮಕ್ಳಿಗೆ ತಲೆ ತುಂಬ್ತಾ ಇದಾರೆ. ಮಕ್ಳಿಗೂ ನಾವು ಒಂದ್ ಮಾತು ಹೇಳಿದ್ರೆ ಇಲ್ಲಿರಷ್ಟು ಉಪನ್ಯಾಸಕರು ಒಂದ್ ಮಾತು ಹೇಳಿದ್ರೆ ಎಲ್ರು ನಾಳೆನೆ ಬೀದಿಗಿಳಿತಾರೆ. ಈಗಾಗ್ಲೇ ಶುರು ಮಾಡಿದ್ದಾರೆ, ನಾಳೆಯಿಂದ ನಮ್ಮ ವಿದ್ಯಾರ್ಥಿಗಳು ಕೂಡ ಪ್ರತಿಭಟನೆ ಮಾಡಕ್ ಶುರು ಮಾಡಿದ್ದಾರೆ.
ಈಗ ಮೇಡಮ್, ಈಗ ಸರ್ಕಾರದಿಂದ ಇದುವರೆಗೂ ಪ್ರತಿನಿಧಿ ಯಾರು ಬಂದಿಲ್ವಾ?
ಪ್ರತಿನಿಧಿ ಯಾರು ಬಂದಿಲ್ಲ ಸರ್. ಸರ್ಕಾರದಿಂದ ಉನ್ನತ ಮಟ್ಟದಲ್ಲಿರ್ತಕ್ಕಂತಹ ಸಚಿವರು ಯಾರು ಕೂಡ ಬಂದಿಲ್ಲ.
ಸರ್ಕಾರದಿಂದ.
ಈಗ ಅಪ್ಪಾಜಿಗೌಡರು ಬಂದು ಕೇಳ್ಕೊಂಡು ಹೋಗಿದಾರೆ ಅಷ್ಟೇ, ಅವ್ರು ಮನವಿ ಸಲ್ಲಿಸಿ ಬಿಟ್ರೆ ಇನ್ಯಾವುದೂ ಆಗಿಲ್ಲ. ನಾವು ಬೆಳಗಾವಿ ಅಧಿವೇಶನದಲ್ಲೂ ಕೂಡ ನಮ್ಮ ಎಲ್ಲ ಉಪನ್ಯಾಸಕರು ಹೋಗಿ ಮಾತಾಡಿದ್ದಾರೆ, ಅಲ್ಲೂ ಕೂಡ ಸರಿಯಾದ ರೀತಿಯಿಂದ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಏನು ಅಂತಾನೆ ಹೇಳ್ತಾ ಇಲ್ಲ. ಸುಮ್ನೆ ಅವ್ರಿಗೆ ಹೊಟ್ಟೆ ತುಂಬಿದವ್ರು ಅವ್ರಿಗೇನು ಅನಿಸ್ತಾ ಇಲ್ಲ.
ಗೋಡೆ ಮೇಲೆ ದೀಪ ಹಚ್ಚಿದಂಗೆ ಮಾತಾಡ್ತಾರೆ.
ಆಡ್ಕೊಂಡು ಮೇಲೆ ದೀಪ ಇಟ್ಟಂಗ್ ಮಾತಾಡ್ಕೊಂಡು ನಮ್ಮ ಒಂದು ಇದನ್ನ ಹಾಳು ಮಾಡ್ತಾ ಇದ್ದಾರೆ ಅಷ್ಟೇ.
ಓಕೆ ಓಕೆ.
ಹಾಗಾಗಿ ನಮ್ಮ ಸಮಸ್ಯೆಗಳಿಗೆ ಆದಷ್ಟು ಬೇಗ ಸರ್ಕಾರ CM ಅವರೇ ಉತ್ತರ ಕೊಡ್ಬೇಕು.
ಸಿಎಂ ಅವರೇ ಉತ್ತರ ಕೊಡ್ಬೇಕು.
ನೇರವಾಗಿ ಅವ್ರು ಬಂದು ಎಲ್ಲೂ ದೂರ ಇಲ್ಲ, ನಾವೆಲ್ಲ ರಾಯಚೂರು ಗುಲ್ಬರ್ಗದಲ್ಲಿ ಮಾಡ್ತಾ ಇಲ್ಲ, ಬೆಂಗಳೂರು ರಾಜಧಾನಿಯಲ್ಲಿ ಮಾಡ್ತಾ ಇದೀವಿ. ನಮ್ಮ ಸಮಸ್ಯೆಗೆ ಅವ್ರು ಪರಿಹಾರ ಕೊಡ್ಲೇಬೇಕು. ಅಲ್ಲಿವರೆಗೂ ನಾವು ಈ ಒಂದು ಮುಷ್ಕರವನ್ನ ಕೈ ಬಿಡಲ್ಲ ಅಂತ ಕೇಳ್ಕೊತಾ.
ಯಾಕೆ ಅಂತಂದ್ರೆ ನಮ್ಮಲ್ಲಿ ಇಲ್ಲಿವರೆಗೂ ಶೋಷಣೆಗೆ ಒಳಗಾಗಿದ್ವಿ. ಯಾವುದೇ ತರದ ಒಂದು ಅಂದ್ರೆ ಪರ್ಮನೆಂಟ್ ಅವ್ರಿಗೂ ನಮಗೂ ಭೇದ ಭಾವಗಳನ್ನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಒಳ್ಳೆಯ ರೀತಿಯಿಂದ ಆಗತ್ತೆ ಅಂತ ಹೇಳಿ ಆ ದೇವರನ್ನ ನಾವು ಬೇಡ್ಕೋತೀವಿ.
ಮತ್ತೆ ಇದೆಲ್ಲವನ್ನು ಮಾಡ್ಬೇಕು ಅಂತ ಹೇಳಿ ನಾವು ಕಾಯಮಾತಿ ಒಂದೇ ನಾವು ಇವತ್ತು ಕೇಳ್ತಾ ಇರೋದು.
ಯಾಕಂದ್ರೆ ನಾನು ಎರಡು ಪಾತ್ರಗಳನ್ನು ಮಾಡಿದ್ದೀನಿ, ನಿಮಗೆ ಗೊತ್ತಿದೆ. ಚಾಮುಂಡೇಶ್ವರಿ ಪಾತ್ರ ಮಾಡಿದ್ದೀನಿ, ಪಾತ್ರ ಮಾಡಿದ್ದೀನಿ, ಮೂಕಾಂಬಿಕೆ ಪಾತ್ರ ಮಾಡಿದ್ದೀನಿ, ದಾನಮ್ಮನ ಪಾತ್ರ ಮಾಡಿದ್ದೀನಿ, ದುರ್ಗಮ್ಮನ ಪಾತ್ರ ಮಾಡಿದ್ದೀನಿ, ಶ್ರೀಮಂತ
ಸುಮಾರು ಒಂದು 11,000 ಜನ ಅತಿಥಿ ಉಪನ್ಯಾಸಕರು ಈ ಧರಣಿಯನ್ನ ಆಲ್ ಓವರ್ ಕರ್ನಾಟಕ ಕೈಗೊಂಡಿದ್ದೀವಿ. ಇವತ್ತು ನಾವು ಈ ಬೆಂಗಳೂರಲ್ಲಿ ಇವತ್ತು ಶುರು ಮಾಡಿದೀವಿ. ಮತ್ತೆ ಇದು ಶುರು ಅಷ್ಟೇ, ಮತ್ತೆ ನಾಳೆನೂ ಇದೇ ಕಂಟಿನ್ಯೂ ಆಗತ್ತೆ. ಮತ್ತೆ ನಮ್ಮ ಉದ್ದೇಶ ಮತ್ತೆ ಬೇಡಿಕೆ ಒಂದೇ, ಕಾಯಮಾತಿ.
ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ 7 ವರ್ಷದ.